ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಹೊಸ ಎಕ್ಸ್ಪ್ಲೋರೇಷನ್ ಶುರು ಮಾಡಿದೀವಿ, crypto future and options trading. Sir, crypto ಅಂದ್ರೆ ಗೊತ್ತಿಲ್ಲ, is it ಲೀಗಲ್ಲಾ ಇಲ್ಲಿಗಲ್ಲಾ, ಇಂಡಿಯಾದಲ್ಲಿ ಮಾಡಿದ್ರೆ ಲೀಗಲ್ ಆಗಿ ಯಾವ ರೀತಿ ಮಾಡೋದು ಅನ್ನೋದನ್ನ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂಡ್ ನೀಟಾಗಿ ಅರ್ಥ ಮಾಡ್ಕೊಳಕ್ ಶುರು ಮಾಡೋಣ. Okay, first of all, first it's video about crypto and future options trading ಇದೆ. ಸೊ ಡೀಟೇಲ್ ಆಗಿ ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಏನು? Okay, crypto currency is a digital currency sir. Okay, ನಿಮಗೆ ಇಲ್ಲಿ ಯಾವುದೇ ರೀತಿ ನಡುವೆ ಬ್ಯಾಂಕ್ ಅದು ಬರೋದಿಲ್ಲ ಸರ್. ಒಂದೇನಪ್ಪಾ ಅಂದ್ರೆ ಒಂದು ಅಮೌಂಟ್ ನ ನೀವು ಏನಾದ್ರೂ ಒಬ್ಬರಿಂದ ಇನ್ನೊಬ್ಬರಿಗೆ ನೀವು ಟ್ರಾನ್ಸ್ಫರ್ ಮಾಡ್ಬೇಕಾಗಿದ್ರೆ you don't need a bank, that's it. Okay, ನೀವು ಇದನ್ನ ಡಿಜಿಟಲಿ ಇನ್ನೊಬ್ರಿಗೆ ಎನ್ಕ್ರಿಪ್ಟೆಡ್ ಲ್ಯಾಂಗ್ವೇಜ್ ನಲ್ಲಿ ಏನಾದ್ರೂ ಕಳಿಸ್ತಾ ಇದ್ರೆ, ಲೈಕ್ ಒಂದು ಕೀ ನಿಮ್ಮ ಹತ್ರ ಇದೆ, ಇನ್ನೊಂದು ಕೀ ಅವ್ರ ಹತ್ರ ಇದೆ, ಅವರಿಗೆ ನೀವು ಇದನ್ನ ಅಮೌಂಟ್ ಕಳಿಸಿದ್ರೆ ಡ್ಯಾಮ್ ಶೋರ್ ಅವ್ರಿಗೆ ಏನಾಗುತ್ತೆ, ಅಮೌಂಟ್ ವಿದೌಟ್ ಎನಿ ಹ್ಯಾಸಲ್ ಅಥವಾ ವಿದೌಟ್ ಎನಿ ಪ್ರಾಬ್ಲಮ್ ಅವರಿಗೆ ಅಮೌಂಟ್ ತಲುಪುತ್ತೆ ಅಂಡ್ ಎನ್ಕ್ರಿಪ್ಟೆಡ್ ಅಮೌಂಟ್ ಅವ್ರಿಗೆ ಸಿಗುತ್ತೆ. ಸೊ ಈ ರೀತಿ ಸಿಸ್ಟಮ್ ಇದೆ. ಸೊ ಇದು ನಮಗೆ ಡಿಸೆಂಟ್ರಲೈಸ್ ಸಿಸ್ಟಮ್ ಇರೋದ್ರಿಂದ this is going to be very secured ಅನ್ನೋದಿದೆ. ಇದೇ ರೀತಿ ಆದಾಗ ಫಸ್ಟ್ ಟೈಮ್ ಅಲ್ಲಿ ಕ್ರಿಪ್ಟೋ ಕರೆನ್ಸಿ ಅಂತ ಹೇಳಿ ಶುರುವಾಗಿದ್ದು ಬಿಟ್ಕಾಯಿನ್ ಸರ್. ಆವಾಗ ಬಿಟ್ಕಾಯಿನ್ ದರ ಏನಿತ್ತು ಅಂತ ನಿಮ್ಗೆ ಗೊತ್ತು. ಅಂಡ್ ಇವತ್ತು 1 ಲಕ್ಷ ಚಿಲ್ಲರೆ USD ನ ದಾಟೋಗಿದೆ. ಸೊ ಎನಿವೇ, ಇದು ಚೆನ್ನಾಗಿರೋ ಮೊಮೆಂಟಮ್ ಹೋಗಿದೆ, ಚೆನ್ನಾಗಿರೋ ಹೋಗ್ತಾ ಇದೆ. ಸೊ ಡಿಜಿಟಲ್ ಕರೆನ್ಸಿಗಳು ಬೂಮ್ ಆಗ್ತಾ ಇದೆ ಸರ್. ಆಸ್ ಆಫ್ now ನಮ್ಮ ಇಂಡಿಯಾ ಕೂಡ ಡಿಜಿಟಲೈಸೇಷನ್ ಅಲ್ಲಿ ಮುಂದೆ ಇದೆ. ನೋಡ್ಕೋಬಹುದು, ಯಾವ್ದು ಅಮೌಂಟ್ ನಾವು ಈಗ ಫೋನ್ ಪೇ, ಪೇಟಿಎಂ ಇಲ್ದೇನೆ ಮಾಡ್ತಾ ಇಲ್ಲ, ಡಿಜಿಟಲ್ ಕ್ಯಾಶ್ ನಡೀತಾ ಇದೆ. So in the future even Nirmala Sitharaman ಅವರು ಹೇಳ್ದಂಗೆ, okay, RBI also working on the rupee digital ಕರೆನ್ಸಿನ ತರಲೇಬೇಕು ಅನ್ನೋ ಒಂದು ಪಾಯಿಂಟ್ ಆಫ್ ನಡೀತಾ ಇದೆ.
In the name of digital rupee will be issued.
So ಇದು ಫ್ಯೂಚರ್ ನಲ್ಲಿ ಈ ಡಿಜಿಟಲ್ ಕರೆನ್ಸಿ ಅಥವಾ ಕ್ರಿಪ್ಟೋ ಕರೆನ್ಸಿ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ we are lagging behind. So ಈ ಕಳೆದ ವರ್ಷ 5 ವರ್ಷಗಳ ಹಿಂದೆ ನಾವು ಹೆಂಗಿದ್ವಿ, ಈಗ ಮುಂದಿನ 5 ವರ್ಷ ಯಾವ ರೀತಿ ಇರ್ಬೋದು ಅನ್ನೋದು ನೋಡಿದ್ರೆ we have to be updated here. So ಇಲ್ಲಿ ನಾನು ನಿಮಗೆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳಲಿಕ್ಕೆ ಬರ್ತಾ ಇಲ್ಲ, whatever may be. Okay, see, Bitcoin and Ethereum, Litecoin ಇಂಥವೆಲ್ಲ ಕೇಳಿದಿರಿ. ಓಕೆ, ಬಟ್ ಇವೇನು ಸರ್, ಯೂಶಲಿ ನಾವು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ? ಎಸ್ ಸರ್, ಇನ್ವೆಸ್ಟ್ಮೆಂಟ್ ಮಾಡಬಹುದು, because they are ಮುಂದೆ ಹೋಗ್ತಾ ಇದೆ ಕಂಟಿನ್ಯೂಸ್ಲಿ, ಅವುಗಳಿಗೆ ಬಹಳ ಬೇಡಿಕೆ ಬರ್ತಾ ಇದೆ, ಏರ್ತಾ ಇದೆ. ಬಿಟ್ಕಾಯಿನ್ ನೋಡಿದ್ರಿ, 2017 5,000 ಚಿಲ್ಲರೆ ಇತ್ತು, ಈಗ 1 ಲಕ್ಷಕ್ಕೆ ಬಂದು ನಿಂತ್ಕೊಂಡಿದೆ. ಬರೀ 2-3 ಬಿಟ್ಕಾಯಿನ್ ಇಟ್ಕೊಂಡವ್ರು ಈಗ ಕೋಟ್ಯಾಧಿಪತಿಗಳಾಗಿ ಕೂತ್ಕೊಂಡಿದ್ದಾರೆ. ಸೊ ಅದ್ರ ಮೇಲೆ ಗೌರ್ಮೆಂಟ್ ಏನಾದ್ರು ಆಕ್ಷನ್ಸ್ ತಗೊಂಡಿದೆಯಾ? Yes, they have taken 30% tax ಹಾಕೊಂಡಿದ್ದಾರೆ sir. So
In the name of digital whatever are assets being created by individuals, and in transacting that asset, if there are profits being made, we are taxing that profit at 30%.
Investment ಮಾಡ್ಬೋದಾ? ಎಸ್ ಸರ್, ಇನ್ವೆಸ್ಟ್ಮೆಂಟ್ ಮಾಡಬಹುದು, because they are ಮುಂದೆ ಹೋಗ್ತಾ ಇದೆ ಕಂಟಿನ್ಯೂಸ್ಲಿ, ಅವುಗಳಿಗೆ ಬಹಳ ಬೇಡಿಕೆ ಬರ್ತಾ ಇದೆ, ಏರ್ತಾ ಇದೆ. ಬಿಟ್ ಕಾಯಿನ್ ನೋಡಿದ್ರಿ, 2017 5,000 ಚಿಲ್ಲರೆ ಇತ್ತು, ಈಗ 1 ಲಕ್ಷಕ್ಕೆ ಬಂದು ನಿಂತ್ಕೊಂಡಿದೆ. ಬರೀ 2-3 ಬಿಟ್ ಕಾಯಿನ್ ಇಟ್ಕೊಂಡವ್ರು ಈಗ ಕೋಟ್ಯಾಧಿಪತಿಗಳಾಗಿ ಕೂತ್ಕೊಂಡಿದ್ದಾರೆ. ಸೊ ಅದ್ರ ಮೇಲೆ ಗೌರ್ಮೆಂಟ್ ಏನಾದ್ರು ಆಕ್ಷನ್ಸ್ ತಗೊಂಡಿದ್ಯಾ? Yes, they have taken 30% tax ಹಾಕೊಂಡಿದ್ದಾರೆ. ಸೊ 30% ಹಾಕೊಂಡಿದ್ದಾರೆ. ಸಿ this one, C ದೀರ್ಘಕಾಲ ಈಗ ಎಕ್ಸಾಂಪಲ್ ಈ ಶೇರ್ಸ್ಗಾದ್ರೆ ಇಷ್ಟು ಮಾಡಿದ್ದಾರೆ. ಅಂಡ್ ಮೊನ್ನೆ ಮೊನ್ನೆ ಬಜೆಟ್ಸ್ ಒಳಗಡೆ 30% ಟ್ಯಾಕ್ಸ್ ಹಾಕಿದ್ದಾರೆ. ಅದ್ರ ಮೇಲೆ ಏನಾದರೂ ಟ್ರಾನ್ಸಾಕ್ಷನ್ಸ್ ಅದರ ಮೇಲೆ 1% TDS ಹಾಕಿದ್ದಾರೆ.
There will be a transaction, TDS imposed on every transaction in the crypto world, any transaction that is happening outside.
So ಅಂದ್ರೆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅನ್ನೋ ಸಿಸ್ಟಮ್ ಮಾಡಿ ಕೂತ್ಕೊಂಡಿದ್ದಾರೆ. ಎನಿವೇ, ITR form 26Q ನಲ್ಲಿ ಇದು ವರದಿ ಮಾಡಬೇಕು. ಅಂಡ್ ಇವೆಲ್ಲ ಡೇಟಾಗಳು ನಿಮ್ಗೆ ಗೊತ್ತಿದೆ ಅಂತ ತಿಳ್ಕೊಳ್ತೀನಿ. ವೇರಾಸ್ ಅವರಿಗೆ ನಿಮ್ಗೆ ಏನು ಪ್ರಿಫರ್ ಮಾಡ್ತಿದ್ದಾರೆ ಅಂದ್ರೆ ಇಂಡಿಯನ್ ಇಕ್ವಿಟಿ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ, whereas don't invest in crypto ಅನ್ನೋದ್ರಲ್ಲಿ ಮಾಡಿದ್ದಾರೆ. ವೇರಾಸ್ they even indirectly ಏನ್ ಮಾಡಿದಾರೆ, ಕ್ರಿಪ್ಟೋ ಕರೆನ್ಸಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಅದರ ಲೀಗಾಲಿಟಿ ಕೊಟ್ಟಿದ್ದಾರೆ ಅಂತ ಇದೆ. Because they are taxing means they have found it crypto currency as a legal. So sir, ನನಗೆ 30% ಟ್ಯಾಕ್ಸ್ ತುಂಬಕ್ಕೆ ಬರೋದಿಲ್ಲ, ನನಗೆ ಆಗೋದಿಲ್ಲ. ಆ್ಯಂಡ್ ವೇರಾಸ್ 1% TDS ಇಷ್ಟೊಂದು ತುಂಬಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಮತ್ತೆ ಇದಕ್ಕೆ ಬಂದಿದ್ದೀನಿ, ಟ್ರೇಡ್ ಮಾಡ್ತಿದ್ದೀನಿ ಅಂದ್ರೆ ನನಗೆ ಡೈವರ್ಸಿಫೈ ಮಾಡ್ಕೊಳಕ್ ಆಗ್ತಿಲ್ಲ ಅಂತ. Don't worry. So ನಾವು ಇದನ್ನ ಸರ್ಪಾಸ್ ಮಾಡ್ತಾ ಇದ್ದೀವಿ ಇವತ್ತು. ಸೊ ಈ ಟ್ಯಾಕ್ಸೇಷನ್ ಸಿಸ್ಟಮ್ 30% ಆ್ಯಂಡ್ ಈ ಟ್ಯಾಕ್ಸೇಷನ್ ಸಿಸ್ಟಮ್ನು ಸರ್ಪಾಸ್ ಮಾಡಿ without any problems we are going to earn, that is also legally. So ಅದನ್ನ ನೀವು ಯಾವ ರೀತಿ ಅಂತ ತಿಳ್ಕೊಳ್ತೀರಿ? That is sponsored and that is given by the Delta Exchange. Okay, Delta Exchange India ಏನ್ ಮಾಡ್ತಾ ಇದೆ? FIU registered ಇದೆ, ಗವರ್ಮೆಂಟ್ ಆಫ್ ಇಂಡಿಯಾ ಇರುತ್ತೆ. ಸೊ we are ನಾವು legally trading in, okay, future and options in crypto currency. So future and options also treated like Indian market ತರಾನೇ ಇದನ್ನು ಬಿಸ್ನೆಸ್ ಇನ್ಕಮ್ ತರ ಅಂತ ಟ್ರೀಟ್ ಮಾಡ್ತಾರೆ. So we are surpassing 30% taxation and TDS of 1%. So effectively ನಾವು ಸಿಕ್ಕಾಪಟ್ಟೆ ದುಡ್ಡನ್ನ ಉಳಿಸ್ತಾ ಇದ್ದೀವಿ. Let us start watching here. So ನೋಡ್ಕೊಳ್ಳಿ ಸರ್, ಇದು ಪ್ಲಾಟ್ಫಾರ್ಮ್ ಚೆನ್ನಾಗಿದೆ and more than 9 crore daily volume create ಆಗ್ತಾ ಇದೆ. ಜನ ಸಿಕ್ಕಾಪಟ್ಟೆ ಜನ ಟ್ರೇಡ್ ಮಾಡ್ತಾ ಇದ್ದಾರೆ. ನೀವು ಕೂಡ ಅದರೊಳಗಡೆ ಪ್ರಯತ್ನ ಪಡ್ಬೋದು. ಸೊ ಬೆನಿಫಿಟ್ಸ್ ಏನದಪ್ಪ ಕ್ರಿಪ್ಟೋ ಫ್ಯೂಚರ್ ಅಲ್ಲಿ ಟ್ರೇಡ್ ಮಾಡೋದ್ರಿಂದ? ಒಂದು hedging against price volatility and leverage ಸಿಗುತ್ತೆ. ಅಬೌಟ್ ಒಂದಲ್ಲ ಎರಡಲ್ಲ ಸರ್, 200 ಟೈಮ್ಸ್ ಲಿವರೇಜ್ ಸಿಗುತ್ತೆ. ನೀವು ಸ್ಟಾರ್ಟ್ ವಿತ್ ಓನ್ಲಿ 5,000 ಇಂದ ಅಮೌಂಟ್ ನೀವು ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡ್ಬೋದು. ಅದು ಕೂಡ ಫ್ಯೂಚರ್ ಅಲ್ಲಿ ಬೈ ಅಂಡ್ ಸೆಲ್ ಮಾಡ್ಬೋದು, ಪ್ರೊವೈಡೆಡ್ ನೀವು ಇದನ್ನ ರಿಸ್ಕ್ ರಿವಾರ್ಡ್ ನ ನೀಟಾಗಿ ಅರ್ಥ ಮಾಡ್ಕೊಂಡಿದ್ರೆ. ಸೊ ಎನಿವೇ, ಇದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಏನಾದ್ರು ಇದೆಯಾ? ಸಿ, ಇದ್ರೊಳಗಡೆ ಪರ್ಪೆಚುಯಲ್ ಫ್ಯೂಚರ್ ಕಾಂಟ್ರಾಕ್ಟ್ಸ್ ಇದೆ ಸರ್. ಪರ್ಪೆಚುಯಲ್ ಫ್ಯೂಚರ್ ಕಾಂಟ್ರಾಕ್ಟ್ಸ್ ಅಂದ್ರೆ ಅವುಗಳಿಗೆ ಎಕ್ಸ್ಪೈರಿ ಇರುವುದಿಲ್ಲ.
ಓಕೆ, ಎಕ್ಸ್ಪೈರಿ ಇರೋದೇ ಇಲ್ಲ. ಸಿ, ಬಿಟ್ಕಾಯಿನ್ ನಾನು ಫ್ಯೂಚರ್ ತೊಗೊಂಡಿದ್ದೀನಪ್ಪ, ಸೊ ಇದನ್ನ ಅನ್ಲಿಮಿಟೆಡ್ ಟೈಮ್ನಲ್ಲಿ ಇಟ್ಕೊಂಡು ಕುತ್ಕೋಬಹುದು. ಲೈಕ್ ನಾವು BANK NIFTY ತೊಗೊಂಡಿದ್ದಾರೆ ಅಂದ್ರೆ ಮಂತ್ ಎಂಡಿಗೆ ನಾವು ಸ್ಕ್ವೇರ್ ಆಫ್ ಮಾಡ್ಕೋಬೇಕು, ಸ್ಕ್ವೇರ್ ಆಫ್ ಮಾಡಿ ನೆಕ್ಸ್ಟ್ ಮಂತ್ ಆದ್ರೂ ತಗೋಬೇಕು, ಅಥವಾ ಮ್ಯಾಕ್ಸಿಮಮ್ 3 ತಿಂಗಳದ ಯಾವ್ದಾದ್ರು ಫ್ಯೂಚರ್ನ ನಾವು ಕ್ಯಾರಿ ಮಾಡ್ಕೋಬಹುದು. ವೆರಾಸ್ ಆ ರೀತಿ ಇಲ್ಲ ಸರ್. ಇಥೇರಿಯಂ ಆಗಲಿ, ನೀವು ಬಿಟ್ಕಾಯಿನ್ ಆಗಲಿ, ಸೊಲನಿಯಂ ಆಗಲಿ, ಯಾವ್ದಿದೆ ಅವನ್ನೆಲ್ಲ ಫ್ಯೂಚರ್ನ ನೀವು ಕ್ಯಾರಿ ಮಾಡ್ಬೋದು unlimited time. Okay, if you have proper mentality and proper workout, you can do this one. So that is what we call perpetual future contracts. Okay, ಇದನ್ನ ನೀವು ಫಾಲೋ ಮಾಡ್ಕೊಳ್ತೀರಿ. ಆಸ್ ಆಫ್ ನಾವು ಫಿಕ್ಸ್ ಡೇಟ್ ಫ್ಯೂಚರ್ಸ್ ಇದೆ ನಮ್ಮಲ್ಲೆಲ್ಲ, ಸೊ ಅದ್ರ ಬದಲು ಇದನ್ನ ಫಾಲೋ ಮಾಡ್ಕೊಂಡು ಟ್ರೇಡ್ ಮಾಡ್ಬೋದು. ವೇರ್ ಸರ್ ನಾವು ಬ್ಯಾಂಕ್ ನಿಫ್ಟಿನಲ್ಲಿ, ನಿಫ್ಟಿ ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಮಾಡ್ತಿದ್ವಿ, ಆಪ್ಷನ್ಸ್ ಹೆಜ್ಜಿಂಗ್ ಮಾಡ್ತಿದ್ವಿ. ಅದೇ ರೀತಿ ಇಲ್ಲೂ ಕೂಡ ಮಾಡಬಹುದು. ಸಿ, ಸ್ಟ್ರಾಟಜಿ, ಆಪ್ಷನ್ ಸ್ಟ್ರಾಟಜಿ ಮಾಡಬಹುದು. Yes, iron fly, iron condor ಎಲ್ಲಾ ಸ್ಟ್ರಾಟಜಿಗಳನ್ನು ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಅದನ್ನ ನಾನು ಶೋ ಕಾಸ್ ಮಾಡ್ಲಿಕ್ಕೆ ನೋಡ್ತೀನಿ. ಸೊ ಡೆಲ್ಟಾ ಎಕ್ಸ್ಚೇಂಜ್ ಒಳಗಡೆ ಮಾಡೋದ್ರಿಂದ ಈಗ obviously see this one, you can start with only 5,000 and 2,500. ಇಷ್ಟು ಸಣ್ಣ ಅಮೌಂಟ್ ಇಂದ ಶುರು ಮಾಡಬಹುದು ಫ್ಯೂಚರ್ ಒಳಗೆ ಟ್ರೇಡ್ ಮಾಡ್ಲಿಕ್ಕೆ. ಅಟ್ the same time ಇದನ್ನೇನಪ್ಪಾ ಅಂದ್ರೆ ನಾವು INR ನಲ್ಲೇ ಮಾಡೋದ್ರಿಂದ ಯಾವುದೇ ಲೀಗಾಲಿಟಿ ಪ್ರಾಬ್ಲಮ್ ಅಂತೂ ಬರೋದಿಲ್ಲ sir. As of now they are registered with FIU and everybody and so many peoples are trading in this same platform. Okay, ನೀವು ಬೇಕಾದ್ರೆ ಇದನ್ನ ಪ್ರಯತ್ನ ಮಾಡ್ಲಿಕ್ಕೆ ಶುರು ಮಾಡಬಹುದು ಇವತ್ತಿದ್ದಾನೆ. ಓಕೆ, ಸೊ ಇದ್ರ ಜೊತೆಗೆ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ that is what ನಾವೀಗ ಮುಂಜಾನೆ ಮಾತಾಡಿದ್ದು ಏನಪ್ಪಾ ಅಂದ್ರೆ ಮುಂಚೆನೆ ಮಾತಾಡಿದ್ದು, ಎಸ್ ಸರ್, ಡೆಲ್ಟಾ ಎಕ್ಸ್ಚೇಂಜ್ ನಿಮಗೆ ಪ್ರೊವೈಡ್ ಟ್ರೇಡಿಂಗ್ ಮಾಡ್ತೋದ್ರಿಂದ ನೀವು ಭಾರತ ಸರ್ಕಾರ ವಿಧಿಸ್ತದಲ್ಲ 30% ಟ್ಯಾಕ್ಸು, ಆಮೇಲೆ 1% ಟ್ಯಾಕ್ಸ್ ಇಂದ ನೀವು ಬಚಾವಾದ್ರಿ. ಯಾಕೆ ಸರ್? ಸಿಂಪಲಿ ನಾವು ಇನ್ ಕೇಸ್ ಏನಾದರೂ ಡಿಜಿಟಲ್ ಕರೆನ್ಸಿಯಲ್ಲಿ ಇನ್ವೆಸ್ಟ್ ಮಾಡಿದೀವಿ, ಓಕೆ, ಅದನ್ನ ಓವರ್ ಟೈಮ್ ಪ್ರಾಫಿಟ್ ಬುಕ್ ಮಾಡಿ ಎಕ್ಸಿಟ್ ಮಾಡ್ತೀವಿ ಅಂದ್ರೆ ಮಾತ್ರ ಏನ್ ಮಾಡ್ಬೇಕು ಸರ್, ನಾವು ಟ್ಯಾಕ್ಸ್ ಕೊಡಬೇಕು. ವೆರಸ್ ನಾನು ಏನ್ ಮಾಡ್ತಿದ್ದೀನಿ sir, even you can go long here also. Okay, ನೀವು ಕ್ರಿಪ್ಟೋ ಕರೆನ್ಸಿನ ಇಂಡೈರೆಕ್ಟ್ಲಿ ಹೋಲ್ಡ್ ಮಾಡ್ಬೋದು using the future, because unlimited time ನೀವು ಹೋಲ್ಡ್ ಮಾಡ್ಬೋದು sir. Perpetual contracts, okay, perpetual futures. So ಇದನ್ನ ಇಂಡೈರೆಕ್ಟ್ಲಿ ನೀವು ಹೋಲ್ಡ್ ಮಾಡ್ತಾ, ಅದು ಕೂಡ ಕಡಿಮೆ ಕಡಿಮೆ ಬಡ್ಡಿ ದರ, ಕಡಿಮೆ ಅಮೌಂಟ್ ನಲ್ಲಿ ಯೂಸ್ ಮಾಡ್ತಾ ಇದ್ದೀರಿ. ಓಕೆ, ಸೊ ಅದರಿಂದ ನಿಮಗೆ ಲಿವರೇಜ್ ಸಿಗುತ್ತೆ. ಎನಿವೇ ಲಿವರೇಜ್ ಸಿಗುತ್ತೆ ಅಂತೇಳಿ 25, ಓಕೆ, 50 ಟೈಮ್ಸ್ ಲಿವರೇಜ್ ಬಿಟ್ಟು ಜಾಸ್ತಿ ಮಾಡ್ಲಿಕ್ಕೆ ಹೋಗೋದು ಬೇಡ ಸರ್. Because ನಮಗೇನಾಗುತ್ತೆ, ಇದು ಒಂದು ನಶಾ ತರ ಏರ್ಬಿಟ್ಟು ಸಿಕ್ಕಾಪಟ್ಟೆ ಅಮೌಂಟ್ ಕಳ್ಕೊಳ್ಳಿಕ್ಕೆ ಹೋಗ್ತೀವಿ, ಅದೊಂದು ಕಾಷನ್ ಇರ್ಲಿ. ಓಕೆ, ಇಂಡಿಯನ್ ಮಾರ್ಕೆಟ್ನಲ್ಲಂತೂ ನಿಮಗೆ ಆ ರೀತಿ ಲಿವರೇಜ್ ಸಿಗೋದಿಲ್ಲ 200 ಟೈಮ್ಸ್ ರೀತಿ, ಬಟ್ ಇಲ್ಲಿ ಸಿಗುತ್ತೆ. ಅದನ್ನ ನಾವು ಕೆಟ್ಟ ರೀತಿಯಲ್ಲಿ ಯೂಸ್ ಮಾಡ್ಕೋದ. ಇನ್ the beginning ನೀವೇನ್ ಮಾಡ್ತೀರಿ, ಸ್ಮಾಲ್ ಟೈಮ್ ಫ್ರೇಮ್ ಒಳಗಡೆ ಅಥವಾ ಇನ್ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ವಿಚಾರ ಮಾಡಿ, and even smaller amount use ಮಾಡಿದ್ರು ಕೂಡ ಸ್ಮಾಲರ್ ಲಿವರೇಜ್ಗಳನ್ನ ಯೂಸ್ ಮಾಡ್ಕೊಳ್ಳಿ, ನನ್ನೊಂದು ಸಜೆಷನ್ ಇದೆ. ಓಕೆ, ಇದನ್ನೆಲ್ಲ ತಿಳ್ಕೊಂಡಿದ್ದೀರಿ. ಸಿ this one important ಏನಂದ್ರೆ deposits withdrawals were very instant. ಇಲ್ಲಿ ನೀವು ಅಕೌಂಟ್ ಹೆಂಗೆ ಓಪನ್ ಮಾಡ್ತೀರಿ, ಇಲ್ಲಿ ನೀವು ಅಕೌಂಟ್ ಯಾವ ರೀತಿ ಓಪನ್ ಮಾಡ್ತೀರಿ ಏನು ಅಂತ ಲಾಸ್ಟಿಗೆ ನೋಡೋಣ. ಇನ್ನೊಂದು ಏನಪ್ಪಾ ಅಂದ್ರೆ ನೀವು IMPS through ಅಮೌಂಟ್ನ ಇದ್ರೊಳಗೆ ಟ್ರಾನ್ಸ್ಫರ್ ಮಾಡ್ಕೋಬಹುದು. Instantly you can withdraw also. ಅದನ್ನ ಟೆಸ್ಟ್ ಮಾಡಲಿಕ್ಕೆ ಬೈ ಅಂಡ್ ಸೆಲ್ ಮಾಡಿ, you can profit ಆದರೆ ಎಕ್ಸಿಟ್ ಮಾಡಿ ಇನ್ಸ್ಟಂಟ್ ವಿಡ್ರಾಲ್ ಮಾಡ್ಕೊಳ್ಳಿಕ್ಕೆ ಕೂಡ ಟ್ರೈ ಮಾಡ್ತೀರಿ. So becoming a legal is a mainly important here. Mainly important ಏನಪ್ಪಾ ಅಂದ್ರೆ fully comply with the local laws, that is FEMA. ನೀವು ನೋಡಿರ್ಬೋದು sir, foreign money laundering act ಒಳಗಡೆ ಎಷ್ಟೋ ಜನರು ಕಿರಿಕಿರಿ ಮಾಡ್ಕೊಂಡಿರ್ತಾರೆ, ಫಾರೆಕ್ಸ್ ಟ್ರೇಡ್ ಮಾಡ್ತಿದ್ದಾರೆ, that's illegal ಇದೆ as of now. So even though crypto currency is ನಾವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ 30% ಟ್ಯಾಕ್ಸ್ ಬೀಳುತ್ತೆ, whereas future and optional trade ಮಾಡೋದ್ರಿಂದ we are treated like equally in the part of the as of Nifty BANK Nifty trade in India. So ಅದಕ್ಕೋಸ್ಕರ ಚೆನ್ನಾಗಿದೆ. And all amount is round off in the Indian currency only. So we are not cheating the even currency of India. Okay, so at the same time it will be very helpful for us also because we are going to trade legally in Indian market. Okay, so difference ತಿಳ್ಕೊಳ್ಳೋಣ ಕ್ರಿಪ್ಟೋ ಎಕ್ಸ್ಚೇಂಜ್ ಮತ್ತು ಇಂಡಿಯನ್ ಮಾರ್ಕೆಟ್ನ. ಸೊ ಓಕೆ, 6 ಅವರ್ಸ್ ಇರುತ್ತೆ 5 ದಿನ, ಬಟ್ ಇದು 24/7 ಸರ್. ನೀವು ಶನಿವಾರ ರವಿವಾರ ಕೂಡ ಟ್ರೇಡ್ ಮಾಡಬಹುದು. ಓಕೆ, ಇಲ್ಲಿ KYC ಮಾಡ್ಲಿಕ್ಕೆ 2 ದಿನ ತಗೋಬಹುದು, 1 ದಿನ ತಗೋಬಹುದು. ಇಲ್ಲಿ 10 ನಿಮಿಷದಲ್ಲಿ ಕೆಲಸ ಆಗುತ್ತೆ. You can open link. Okay, trading account ನ ನಮ್ಮ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಡುವ ಲಿಂಕ್ ನಿಂದ ಓಪನ್ ಮಾಡಿದ್ರೆ ಸಪ್ರೇಟ್ ಕಮ್ಯುನಿಟಿ ನಾನು ಕ್ರಿಯೇಟ್ ಮಾಡ್ಕೋತಿದ್ದೀನಿ. ಫ್ಯೂಚರ್ನಲ್ಲಿ buy and sell every details ನಾವು ಡೀಟೇಲ್ ಆಗಿ ಸ್ಟಡಿ ಮಾಡ್ತೀವಿ. ಸೊ ಇಲ್ಲಿ ನೋಡ್ಕೊಳ್ಳಿ ಸರ್, ಇಲ್ಲಿ ವೀಕ್ಲಿ ಅಂಡ್ ಮಂತ್ಲಿ ಎಕ್ಸ್ಪೈರಿಗಳಿದೆ, ಇಲ್ಲಿ ಡೈಲಿ ಎಕ್ಸ್ಪೈರಿ ಇದೆ. ಒಂದು ಮಜಾ ಏನಪ್ಪಾ ಅಂದ್ರೆ ಡೈಲಿ ಆಪ್ಷನ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡಬಹುದು. ಸೊ ವೀಕ್ಲಿ ಎಕ್ಸ್ಪೈರಿ ಕೂಡ ಇದೆ, ಮಂತ್ಲಿ ಎಕ್ಸ್ಪೈರಿ ಕೂಡ ಇದೆ. ಸೊ ಇಲ್ಲಿ ಒಂದು ಪರ್ ಲಾಟ್ಗೆ ವಿಚಾರ ಮಾಡಿ sir, it's a very costly. You can start with only 500 rupees here. ಇಲ್ಲಿ ಒಂದು 10 ಟೈಮ್ ಲಿವರೇಜ್ ಕೊಡ್ಬೋದು. ರೈಟ್ ನಾವು 10 ಇಲ್ಲ ಸರ್, 5 ಟೈಮ್ ಲಿವರೇಜ್ ಇದೆ ಇಕ್ವಿಟಿ ಇಂಟ್ರಾಡೇ ಒಳಗಡೆ. ಬಟ್ ವೇರ್ ಆಸ್ ಇಲ್ಲಿ 100 ಅಲ್ಲ 200 ಟೈಮ್ ಲಿವರೇಜ್ ಕೊಡ್ತಾ ಇದಾರೆ. ಸೊ ಇಲ್ಲಿ ಲೋ ಮೊಮೆಂಟಮ್ ಇದ್ರೆ ಸಿಕ್ಕಾಪಟ್ಟೆ ಮೊಮೆಂಟಮ್ ಸಿಗುತ್ತೆ. ಸೊ ಆ ರೀತಿ ಸಿಸ್ಟಮ್ ಇದೆ. So you can have a explore here crypto future and options here. So ಇದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, see this one Nifty. Okay, ಕಳೆದ 6 ತಿಂಗಳ ಒಳಗಡೆ ಮ್ಯಾಕ್ಸಿಮಮ್ ಮೂಮೆಂಟ್ ಆಗಿದ್ದು 856 ಇದೆ. Whereas this one 28,190 sir. 60,000 ಇತ್ತು ಬಿಟ್ ಕಾಯಿನ್, ನಾವು 1 lakh. So you can observe this how much accuracy and profit and all those things. So opportunity ಸಿಕ್ಕಾಪಟ್ಟೆ ಇದೆ, ಸಾಗರ ಇದೆ ಮಾರ್ಕೆಟ್, ಅದನ್ನ ಅಬ್ಸರ್ವ್ ಮಾಡ್ಕೊಳ್ತೀರಿ. ಸೊ ಪ್ಲಾಟ್ಫಾರ್ಮ್ ಈ ರೀತಿ ಕಾಣುತ್ತೆ ನಿಮಗೆ. Look at here how the platform is looking awesome here. So ಇದ್ರೊಳಗಡೆ ಪ್ಲಾಟ್ಫಾರ್ಮ್ ಕೂಡ ಅರ್ಥ ಮಾಡ್ಕೊಳ್ತೀರಿ, ನೋಡ್ಕೊಳ್ತೀರಿ ಯಾವ ರೀತಿ ನಿಮಗೆ ಕಾಣುತ್ತೆ. ಬೈ ಅಂಡ್ ಸೆಲ್ ಸಿಗುತ್ತೆ. ಇಲ್ಲಿ ಲಿವರೇಜ್ ಇದೆ 10%, 25%, 50%, 25% ಕ್ವಾಂಟಿಟಿಯಲ್ಲಿ ಬೈ ಮಾಡ್ಬೋದು. And leverage you can set 100 times, 200 times, 25 times, 50 times, it's up to you.
And ನೋಡ್ಕೊಳ್ಳಿ ಸರ್, ಇಲ್ಲಿ ಒಂದು ಬಿಟ್ ಕಾಯಿನ್ ತಗೋತೀರ ಅಂದ್ರೆ 100%, ಆದ್ರೆ 50% ತಗೋತೀರ ಅಂದ್ರೆ 50%. ಸೊ 10% ನಮ್ಮ ಇಂಡಿಯನ್ ಮಾರ್ಕೆಟ್ ಹಂಗೆ ಬರುತ್ತಾ? ನಾ ಈಗ ರಿಲಯನ್ಸ್ ಶೇರ್ 1300 ಇದೆ, ನಾನು ಅರ್ಧ ಶೇರ್ ತಗೋತೀನಿ 650ಕ್ಕಂತ ಯಾರಾದ್ರು ಕೊಡ್ತಾರ? ಇಲ್ಲ, ಮಿನಿಮಮ್ 1300 ತಗೋಬೇಕು ಅಂತಿದೆ. Not like here. ಇಲ್ಲೇನಿದೆ ಸರ್, ನಿಮಗೆ ಒಂದು ಬಿಟ್ ಕಾಯಿನ್ ತಗೋಬೇಕು ಅಂದ್ರೆ ಒಂದು ಬಿಟ್ ಕಾಯಿನ್ ತಗೋಬೋದು ಪೂರ್ತಿ, ಅದು 50% ತಗೋಬೋದು, 75% ತಗೋಬೋದು. ಆ ರೀತಿ ಸಿಸ್ಟಮ್ ಇದೆ. ಓಕೆ, ಇಲ್ಲಿ ನೀವು ಲಿಮಿಟ್ ಆರ್ಡರ್ ಇಡ್ಬೋದು, ಮಾರ್ಕೆಟ್ ಆರ್ಡರ್ ಇಡ್ಬೋದು, ಸ್ಟಾಪ್ ಲಿಮಿಟ್ ಆರ್ಡರ್ ಇಡ್ಬೋದು. You can do anything here. So ಆ ರೀತಿ ಸಿಸ್ಟಮ್ ಇದೆ. ಅದ್ರ ಜೊತೆ ಜೊತೆಗೆ ಇಲ್ಲಿ ನೀವು ಆಪ್ಷನ್ಸ್ ಟ್ರೇಡಿಂಗ್ ಕೂಡ ಮಾಡಬಹುದು. Daily expiry, I'm seeing here daily expiry 16 November, 17 November ನೋಡ್ಕೊಳ್ಳಿ, 18 ನವೆಂಬರ್ ಡೈಲಿ ಎಕ್ಸ್ಪೈರಿ ಇದೆ. ಡೈಲಿ ನೀವು ಏನ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಒಳಗೆ ಹೊರಗಡೆ ಔಟ್ ಆಫ್ the ಮನಿ ಕಾಲ್ನ ಮತ್ತೆ ಪುಟ್ಗಳನ್ನ ಸೆಲ್ ಮಾಡಿ ಸ್ಟ್ರಾಂಗಲ್ ಇಂದ ಡೈಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಅಂಡ್ ಟೈಮ್ ಟು ಎಕ್ಸ್ಪೈರಿ ಕೂಡ ಡೇಟಾ ಇಲ್ಲಿ ತೋರಿಸ್ತಾನೆ ಇದೆ. You can watch this one also. At the same time ನೋಡ್ಕೊಳ್ಳಿ, ನಾವು ಮಾರ್ಕೆಟ್ ನಿಮಗೆ ಮಂತ್ಲಿ ಎಕ್ಸ್ಪೈರಿ ಕೂಡ ಕೊಟ್ಟಿರ್ತದೆ, ಫ್ಯೂಚರ್ ಅನ್ಲಿಮಿಟೆಡ್ ಕೊಡುತ್ತೆ. ಅಟ್ the same time ನಿಮಗೆ OI analytics ಕೂಡ ನೀಟಾಗಿ ಕ್ಲೀನ್ ಆಗಿ ಕೊಡ್ತಾ ಇದೆ. ಈ ಪ್ಲಾಟ್ಫಾರ್ಮ್ ಒಳಗಡೆ ಫ್ರೀ ಇದೆ ಅಂಡ್ ನೀಟಾಗಿ ಕೂಡ ವರ್ಕೌಟ್ ಮಾಡ್ಬೋದು. ಒಂದು ಸ್ಟ್ರಾಟಜಿ ಇದೆ, you can use that one super trend strategy. Okay, in case ಏನಾದರೂ ಮಾರ್ಕೆಟ್ ಸೂಪರ್ ಟ್ರೆಂಡ್ ಕೆಳಗಡೆ ಇದೆ ಅಂದ್ರೆ you can go and sell. Okay, super trend ಮೇಲ್ಗಡೆ ಇದೆ, go and buy, that's it, right? ಈ ರೀತಿ ನೀವು ಸೂಪರ್ ಟ್ರೆಂಡ್ ಹಾಕೊಂಡು ಟ್ರೇಡಿಂಗ್ ವ್ಯೂ ಕೂಡ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡ್ಕೋತೀರಿ. ಸೊ ಎನಿವೇ ನಿಫ್ಟಿ ನೋಡ್ಕೊಳ್ಳಿ ಸರ್, ಚಾರ್ಟ್ ಯಾವ ರೀತಿ ಮೊಮೆಂಟಮ್ ಆಗಿದೆ ಅಂಡ್ ಬಿಟ್ ಕಾಯಿನ್ ನೋಡ್ಕೊಂಡ್ರೆ ಯಾವ ರೀತಿ ಮೊಮೆಂಟಮ್ ಆಗಿದೆ. ಸೊ ಸಖತ್ತಾಗಿರೋ ಮೊಮೆಂಟ್ ಆಗ್ತಾ ಇರುತ್ತೆ. ನೀವು ಒನ್ ಸೈಡ್ ವ್ಯೂ ಇದ್ರೆ, ಇನ್ ಕೇಸ್ ನೀವು ಪುಟ್ ಸೆಲ್ ಮಾಡಿದ್ರೆ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ. ಇಲ್ಲ ನಾನು ಡೈರೆಕ್ಷನ್ಲಿ ಪ್ಲೇ ಮಾಡ್ತೀನಿ ಅಂದ್ರೆ ಫ್ಯೂಚರ್ ಕೂಡ ಬೈ ಮಾಡ್ಬೋದು, unlimited time, that is not having any expiry. So do check this one easily, market ನಿಮಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತೇಳಿ. ಸೊ ವೆರಾಸ್ ಪ್ಲಾಟ್ಫಾರ್ಮ್ ನೋಡ್ಕೊಂಡಿದ್ರೆ ಸ್ವಲ್ಪ ರಿಲಯಬಲ್ ಇದೆ, ನೀಟ್ ಆಗಿದೆ, ಇಂಟ್ರೆಸ್ಟಿಂಗ್ಲಿ ಇದೆ. ಸೊ ಇಲ್ಲಿ ಅಕೌಂಟ್ ಯಾವ ರೀತಿ ಓಪನ್ ಮಾಡೋದು ಈಗ ಸ್ವಲ್ಪ ನೋಡ್ಬಿಡೋಣ. ಸೊ ನಾವು ಡೆಲ್ಟಾ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ ಬಂದಿದ್ವಿ. ಜಸ್ಟ್ ನೀವೇನು ಮಾಡಬೇಕಪ್ಪ ಅಂದ್ರೆ ಸೈನ್ ಅಪ್ ಬಟನ್ ಹಾಕಬೇಕು. ಓಕೆ, ಸೈನ್ ಅಪ್ ಬಟನ್ ಮಾಡಿದ್ಮೇಲೆ ಐದರ್ ನೀವು ಗೂಗಲ್ ಥ್ರೂ ಲಾಗಿನ್ ಆಗಿ ನೀವು ರಿಜಿಸ್ಟರ್ ಮಾಡ್ಕೋಬಹುದು, ಇಲ್ಲ ನೀವು ಸಪ್ರೇಟ್ ನೀವು ಏನು ಮಾಡ್ಬೋದು, ನಿಮ್ಮ ಯೂಸರ್ ID, email, password ಹಾಕೊಂಡು ರಿಜಿಸ್ಟರ್ ಮಾಡ್ಕೋಬಹುದು. ಇದಕ್ಕೆ ನಿಮಗೆ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಕೇಳುತ್ತೆ. ಅದನ್ನ ನೀಟಾಗಿ ನೀವು ಸೆಕ್ಯೂರ್ಡ್ ಆಗಿ ಹಾಕೊಳ್ಳಿ. ಓಕೆ, ಅದು ರಿಜಿಸ್ಟರ್ ಆದಮೇಲೆ ಥ್ರೂ ಅಮೌಂಟ್ IMPS through ನೀವು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬೇಕು. ಆಸ್ ಆಫ್ ನಾವು ಸ್ವಲ್ಪ UPI ಸಮಸ್ಯೆ ಇದೆ. ಸೊ ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡೋಣ, ಯಾವ ರೀತಿ ಇದ್ರೊಳಗಡೆ ಅಮೌಂಟ್ ಅಡಿಷನ್ ಮಾಡ್ತೀರಿ ಅಂತ ಹೇಳಿ. ಆಸ್ ಆಫ್ ನಾವು IMPS through amount ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದು. ಇನ್ the beginning ಒಂದು 500 ರೂಪಾಯಿಯಿಂದ ಶುರು ಮಾಡ್ತೀರಿ. ಎನಿವೇ ರೈಟ್ ನಾವು ಈಗ ಸದ್ಯದ ಮಟ್ಟಿಗೆ ಓಪನ್ ಮಾಡೋದ್ರಿಂದ with our link here you can open 10% ನಿಮಗೆ ಡಿಸ್ಕೌಂಟ್ ಸಿಗುತ್ತೆ in the trading fees. Okay, ಇದನ್ನ ತಿಳ್ಕೊಂಡಿದ್ದೀರಿ ಯಾವ ರೀತಿ ಅಕೌಂಟ್ ಓಪನ್ ಮಾಡ್ತೀರಿ. Same to same like Indian market ನಲ್ಲಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ತಾ ಅದೇ ರೀತಿ ಇದೆ. ಒಂದು 10 to 12 minutes ಒಳಗಡೆ ನಿಮ್ಮ ಅಕೌಂಟ್ ಓಪನ್ ಆಗುತ್ತೆ. You can start activated here. So link ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ನೀವು ಆ ಲಿಂಕ್ ಥ್ರೂ ಓಪನ್ ಮಾಡಿದ್ರೆ ನಮ್ಮ ಸೇಮ್ ಕಮ್ಯುನಿಟಿಗೆ ಸೇರ್ತೀರಿ. So will become a big crypto future trading and options trading community create ಮಾಡ್ಕೊಳ್ತಿದ್ದೀವಿ. So do join with our link only here.
ಸೊ ಇವ್ರದ್ದು ಆ್ಯಪ್ಸ್ ಕೂಡ ಇದೆ. You can Play Store ಒಳಗೆ ಹೋಗಿ ಚೆಕ್ಔಟ್ ಮಾಡ್ಬೋದು, ಟ್ರೇಡ್ ಮಾಡ್ಕೋಬೋದು, ಈವನ್ ಟ್ರೇಡ್ ಕೂಡ ಅದನ್ನು ಇನಿಷಿಯಲಿ ಫಾಲೋ ಅಪ್ ಮಾಡ್ಬೋದು. One of the important point ಅಪ್ಪ ಅಂದರೆ ನಿಮ್ಗೆಲ್ರಿಗೂ ಇದೆ ಸರ್, ನಾನು ಡೈಲಿ ಟ್ರೇಡ್ ಮಾಡಬೇಕಂದ್ರೆ one you can see this one 24x7 365 days. So Saturday Sunday ಕೂಡ ಇನ್ ಕೇಸ್ ಆಫೀಸ್ ಗೋವರ್ಸ್ ಕೂಡ ಇದನ್ನ ಫ್ಯೂಚರ್ನಲ್ಲಿ ಟ್ರ್ಯಾಕ್ ಮಾಡಬಹುದು. ಸೊ ನಾನು ಇಲ್ಲಿ ಸಜೆಷನ್ ಏನು ಮಾಡ್ತಿದ್ದೀನಿ, you can try in the future and options. ಅದಕ್ಕಿಂತ ಮುಂಚೆ ಸ್ವಲ್ಪ ಜ್ಞಾನ ತಗೊಳ್ಳಿ, ಯಾವ ರೀತಿ ನೀವು ಫ್ಯೂಚರ್ನಲ್ಲಿ ಕ್ರಿಪ್ಟೋ ಕರೆನ್ಸಿ ವರ್ಕ್ ಔಟ್ ಆಗುತ್ತೆ ಏನು ಅಂತ. ಸೊ ಎಲ್ಲ ಸ್ಟ್ರಾಟಜಿಗಳನ್ನ ಮುಂದೆ ಬರುವ ವಿಡಿಯೋಗಳನ್ನ ನಾನು ಕ್ರಿಯೇಟ್ ಮಾಡ್ಕೋತೀನಿ. ಆಸ್ ಆಫ್ ನಾವು ಇದೊಂದು ಸಜೆಷನ್ ಏನಪ್ಪಾ ಅಂದ್ರೆ you can just follow on this one and take a trade accordingly properly. Okay, ಇದನ್ನ ಈ ವಿಡಿಯೋನ ಕ್ರಿಯೇಟ್ ಮಾಡೋದು ಉದ್ದೇಶ ಏನಪ್ಪಾ ಅಂದ್ರೆ, yes sir, more people are diversifying here. Diversification ಜನರದು ಒಂದು ಉದ್ದೇಶ ಆಗಿರಬೇಕು. ಯಾಕೆ ಅಂದ್ರೆ ರಿಸ್ಕ್ ಕಡಿಮೆ ಮಾಡ್ಕೊಳ್ತೀವಿ. ಅಟ್ the same time ಈ ಸೆಕ್ಷನ್ ನಾವೇನಾದ್ರೂ ಇನ್ನು ಈಗಾದ್ರೂ ಮಿಸ್ ಮಾಡ್ಕೊಂಡ್ರೆ so in the follow run up ನಲ್ಲಿ ನಾವು ಹಿಂದೆ ಉಳಿದು ಬಿಡ್ತೀವಿ ಅನ್ನೋ ಡೇಟಾ ಇದೆ. ಸೊ that's why ಇದನ್ನ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಮುಂದೆ ಬರೋ ವಿಡಿಯೋಗಳಲ್ಲಿ ನಾನು ಕೂಡ ಲೈವ್ ಟ್ರೇಡ್ ಮಾಡೋಣ. ಓಕೆ, ನಮ್ಮದೊಂದು ಸಪ್ರೇಟ್ ಕಮ್ಯುನಿಟಿ ಮಾಡ್ಕೋತಿದ್ವಿ. ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ನೀವು ಅಕೌಂಟ್ ಓಪನ್ ಮಾಡಿ ನನಗೊಂದು ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಸಾಕು, we will start okay with one separate Telegram here. So ಎಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ನಿಮಗೆ ಏನಾದ್ರು ಡೌಟ್ಸ್ ಇರುತ್ತೆ because of even anything about crypto currencies and future on options ಬಗ್ಗೆ, ಸೊ ಅದನ್ನ ಡೈರೆಕ್ಟ್ ಆಗಿ ನನಗೆ Watsup ಮಾಡ್ಬೋದು, ಮೆಸೇಜ್ ಮಾಡ್ಬೋದು ಅಂಡ್ ಫೋನ್ ಹಚ್ಚಿ ಕೂಡ ಹಚ್ಚಿ ನೀವು ಕ್ಲಾರಿಫೈ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much. ನಾವು.